ಕಥಾ ಓದು ದೊಡ್ಡ ಗುಂಪಿನ ಚಟುವಟಿಕೆಗಳಲ್ಲಿ ಮಹತ್ವಪೂರ್ಣವಾದ ಅಂಶವಾಗಿದೆ. ಒಂದು ಕಥೆಯನ್ನು ಕನಿಷ್ಠ ಎರಡು ದಿನ ಬಳಸಿ. ಮೊದಲನೆಯದಾಗಿ, ಕತೆ ಓದುವ ಮೊದಲು ಕಥೆಯಲ್ಲಿರುವ ಚಿತ್ರಗಳು ಮತ್ತು ಹೆಸರುಗಳ ಮೇಲೆ ಚರ್ಚೆ ಮಾಡಿ. ಉದಾಹರಣೆಗೆ, ಈ ಚಿತ್ರದಲ್ಲಿ ಏನು ಕಾಣಿಸುತ್ತಿದೆ ಹೇಳಪ್ಪ?
ನನಗೆ ಅಜ್ಜಿ ತಾತ ಕಾಣಿಸುತ್ತಿದ್ದಾರೆ.
Very good. ಈ ಚಿತ್ರದಲ್ಲಿ ಯಾರು ಏನೇನು ಮಾಡುತ್ತಿದ್ದಾರೆ?
ಈ ಚಿತ್ರದಲ್ಲಿ ಒಂದು ಹುಡುಗಿ ತನ್ನ ಅಜ್ಜಿಗೆ ಹೂವಿನ ಹಾರವನ್ನು ಕೊಡುತ್ತಿದ್ದಾಳೆ.
Very good. ಕಥೆಯಲ್ಲಿರುವ ಚಿತ್ರ ಮತ್ತು ಹೆಸರುಗಳನ್ನು ನೋಡಿದಾಗ ಕಥೆಯಲ್ಲಿ ಏನಾಗಬಹುದು ಹೇಳಿ ನೋಡೋಣ ಎಂದು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ನಂತರ ಕೇಳಬೇಕು. ಎರಡನೇದಾಗಿ, ಮಕ್ಕಳಲ್ಲಿ ಮಾದರಿ ಓದುವಿಕೆಯ ಬಗೆಗೆ ಅರಿವು ಮೂಡುವಂತೆ ಆಗಲು ಕಥೆಯನ್ನು ಸ್ಪಷ್ಟ ಉಚ್ಚಾರಣೆ ಮತ್ತು ಧ್ವನಿಯ ಏರಿಳಿತದೊಂದಿಗೆ ಓದಿ ಹೇಳಿ. ಮಕ್ಕಳು ನೀವು ಹೇಳಿದ್ದನ್ನು ಮತ್ತೆ ಪುನರುಚ್ಚರಿಸದಂತೆ ನೋಡಿಕೊಳ್ಳಿ. ಉದಾಹರಣೆಗೆ, ನಾನು ಓದುತ್ತೇನೆ, ಬೆರಳಿಟ್ಟು ಗಮನವಿಟ್ಟು ಕೇಳಿಸಿಕೊಳ್ಳಿ. ಮಲ್ಲಿಗೆ ಹೂ. ಶಾಲೆಯ ಪಕ್ಕ ಜಾಗ ಖಾಲಿ ಇತ್ತು. ಲಚ್ಚಿ ಅಲ್ಲಿ ಮಲ್ಲಿಗೆ ಬಳ್ಳಿ ನೆಟ್ಟಳು. ಲಚ್ಚಿಯ ತಮ್ಮ ಸುಬ್ಬ ಬಳ್ಳಿಗೆ ದಿನವೂ ನೀರು ಹಾಕುತ್ತಿದ್ದ. ಬಳ್ಳಿ ಬೆಳೆಯಿತು, ಮೊಗ್ಗು ಮೂಡಿತು, ಮೊಗ್ಗು ಅರಳಿ ಹೂವಾಯಿತು. ಹಸಿರು ಬಳ್ಳಿಯ ತುಂಬ ಮಲ್ಲಿಗೆ ಹೂವೋ ಹೂವು. ಲಚ್ಚಿ ಮನಸ್ಸಿನಲ್ಲೇ ಹಿಗ್ಗಿದಳು. ಮೂರನೇದಾಗಿ, ಕಥೆಯನ್ನು ಓದಿ ಹೇಳಿದ ಮೇಲೆ ಕಥೆಯನ್ನು ಆಧರಿಸಿದಂತೆ ಅದರ ಸಾರಾಂಶ, ತರ್ಕ, ಶಬ್ದ ಭಂಡಾರ ಮತ್ತು ಅಭಿಪ್ರಾಯ ಇವುಗಳನ್ನು ಅವರಿಂದ ಹೇಳಿಸುವಂಥ ಪ್ರಶ್ನೆಗಳನ್ನು ಕೇಳಿ. ನಾಲ್ಕನೇದಾಗಿ, ಮಾತುಕತೆ ಮತ್ತು ಹಾವಭಾವದೊಂದಿಗೆ ಕತೆ ಓದು. ನಂತರ ಶಿಕ್ಷಕರು ಕತೆಯ ಪ್ರತಿಯೊಂದು ಪದದ ಮೇಲೆ ಬೆರಳಿಟ್ಟು ನಿಧಾನವಾಗಿ ಓದಲಿ. ಐದನೆಯದಾಗಿ, ನಂತರ ತಾವು ಓದಿದ ಕಥೆಯನ್ನು ಮಕ್ಕಳಿಗೆ ಸಣ್ಣ ಸಣ್ಣ ಗುಂಪಿನಲ್ಲಿ ಓದುವಂತೆ ಹೇಳಿ. ಆರಂಭಿಕ ಮತ್ತು ಮುಂದುವರಿದ ಮಕ್ಕಳ ಗುಂಪು ಮಾಡಿ ಅವರಿಗೆ ಸ್ವತಂತ್ರ ನೀಡಿ ಇಷ್ಟವಾದ ಜಾಗದಲ್ಲಿ ಓದಲು ತಿಳಿಸಿ. ಆರನೇದಾಗಿ, ಪ್ರತ್ಯೇಕ ಗುಂಪುಗಳಿಂದ ಯಾರಾದರೂ ಒಬ್ಬರಿಗೆ ಓದುವಂತೆ ಹೇಳಿ. ಈಗ ಯಾರು ಓದುವಿರಿ? ನಾನು ಓದಿದ ಹಾಗೆ ಯಾರು ಓದುವಿರಿ?
ನಾನು ಓದುವೆ.
ಮಲ್ಲಿಗೆ ಹೂವು. ಶಾಲೆಯ ಪಕ್ಕ ಜಾಗ ಖಾಲಿ ಇತ್ತು. ಲಚ್ಚಿ ಅಲ್ಲಿ ಮಲ್ಲಿಗೆ ಬಳ್ಳಿ ನೆಟ್ಟಳು. ಲಚ್ಚಿಯ ತಮ್ಮ ಸುಬ್ಬ ಬಳ್ಳಿಗೆ ದಿನವೂ ನೀರು ಹಾಕುತ್ತಿದ್ದ. ಬಳ್ಳಿ ಬೆಳೆಯಿತು, ಮೊಗ್ಗು ಮೂಡಿತು, ಮೊಗ್ಗು ಅರಳಿ ಹೂವಾಯಿತು.
ಏಳನೇದಾಗಿ, ಮಕ್ಕಳಿಗೆ ಕಥೆಯಲ್ಲಿ ಇಷ್ಟವಾದ ಶಬ್ದಗಳ ಸುತ್ತ ವೃತ್ತವನ್ನು ಬರೆದು ಗುರುತಿಸಲು ಇಲ್ಲವೇ ಆ ಪದವನ್ನು ಹುಡುಕಲು ಹೇಳಿ.